ಹೆಂಗೆ ಚುನಾವಣೆ ಬರ್ತಾಯಿದ್ದಲ್ಲ, ಅದಕ್ಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರ ಹೆಸರು ಮ್ಯಾಗೂ ಪ್ಯಾನೆಲ್ ಮಾಡ್ತೀವಿ ನಾವು. ಅಂದ್ರೆ ಇದ್ರೊಳಗೆ ಯಮಕನಮರಡಿ ಕ್ಷೇತ್ರ ಬತ್ತು, ಹುಕ್ಕೇರಿನೂ ಬತ್ತು. ಸೊ ಎಲ್ಲ ಡೈರೆಕ್ಟ್ರು ಈಗ 6 ಜನ ಏನು ಆ ಕಡೆ ಬಿಟ್ಟು ಬಂದಿರಲ್ಲ, ಅವ್ರನ್ನ ಡೈರೆಕ್ಟರ್ ಇಟ್ಕೊಂಡು ಇನ್ನು ಹೊಸ 5 ಕ್ಯಾಂಡಿಡೇಟ್ನ ಎಲ್ಲ ಹಿರಿಯರ ಜೊತೆ ಮಾತಾಡ್ಕೊಂಡು ಆಯ್ಕೆ ಮಾಡ್ಕೋತೀರಿ. ಯಮಕನಮರಡಿ ಕ್ಷೇತ್ರದ ಸತೀಶ್ ಜಾರಕಿಹೊಳಿ ಅವ್ರು ಯಾವ ಸೆಲೆಕ್ಷನ್ ಮಾಡ್ತಾರೆ ನೋಡ್ಕೊಂಡು ಅಷ್ಟು ಜನ ಕೂಡಿ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮ್ಯಾಗ ಪ್ಯಾನಲ್ ಮಾಡಿ ಈ ವಿದ್ಯುತ್ ಸಹಕಾರ ಚುನಾವಣೆ ಮಾಡ್ತೀವಿ ಈಗ ರೀ. ಸೊ ಅದಕ್ಕೆ ಈಗ ಅದಕ್ಕೆ ಏನೇನು ಸಂಬಂಧಪಟ್ಟಂಗೆ ಈಗ ಸುಮಾರು ಅದನ್ನ ಏನಲ್ಲ ಆಗಸ್ಟ್ ಒಳಗೆ 15ರೊಳಗೆ ಇನ್ನೊಂದು ದೊಡ್ಡ ಪ್ರಮಾಣ ಸಭೆ ಒಂದು 10,000 ಜನ ಸೇರಿಸಿ ಸಭೆ ಮಾಡ್ತೀವಿ. ಖರೆ ಈ ಚುನಾವಣೆ ಪ್ರಚಾರ ಇವತ್ತಿಂದ ಎಲ್ಲ ಡೈರೆಕ್ಟ್ರು ಪ್ರಚಾರ ಶುರು ಮಾಡಿದ್ವಿ, ಪ್ರಚಾರ ಶುರು ಮಾಡ್ತಾರೋ. ಅದಕ್ಕೆ ಆದಷ್ಟು ಎಲ್ಲ ನಮ್ಮದು ಪ್ಯಾನೆಲ್ ಬರೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇನ್ನು ಮತದಾರ ಯಾವ ಥರ ಆಶೀರ್ವಾದ ಮಾಡಿ ಅದ್ರ ಮೇಲೆ ನಿರ್ಣಯ ಸ್ವೀಕಾರ ಮಾಡ್ತೀವಿ.
ತಾಲೂಕಿನ ಜನ ಇನ್ನೂ ಇದ್ರಲ್ಲಿ ಒಂದು ರೀತಿ ಗೊಂದಲದಲ್ಲಿದ್ದಾರೆ ಸರ್. ಎಲ್ಲೋ ಇನ್ನೂ ಹೊಂದಾಣಿಕೆ ಮಾಡ್ಕೋತಾರೆ ಕತ್ತಿಯವ್ರ ಜೊತೆಗೆ, 9-6 ಹೊಂದಾಣಿಕೆ ಮಾಡ್ಕೋತಾರೆ, 10-5 ಹೊಂದಾಣಿಕೆ, ಈ ರೀತಿ ಮಾತುಗಳಿದಾವೆ ಸರ್.
ಹಾಂ,
ಹೊಂದಾಣಿಕೆ ಆಗುತ್ತಾ ಅಥವಾ ನೇರವಾಗಿ ಚುನಾವಣೆಗೆ ಹೋಗ್ತೀರಾ ಸರ್?
ಇಲ್ಲಿಲ್ಲ, ಹೊಂದಾಣಿಕೆ ಆಗೋದು ಯಾಕಂದ್ರೆ ಸ್ಟೇಜ್ ಮೀರಿ ಹೋಗ್ಬಿಟ್ಟೈತಿ. ಯಾಕಂದ್ರೆ ನೀವೆಲ್ಲ ನೋಡಿದ್ರಿ, ಇವತ್ತು ನಾವು ಅನ್ನಸಬ್ ಜೊಲ್ಲೆ ಇಲ್ಲಿ ಬಂದು ಮೀಟಿಂಗ್ ಮಾಡಿದ್ರಿ, ಅವರು ಒಂದು ಪ್ಯಾನೆಲ್ ಮಾಡಿ ಅವರು ತಯಾರಿ ಮಾಡ್ತಾ ಇದ್ದಾರೆ. ಸೊ ನಾವು ಒಂದು ತಯಾರಿ ಮಾಡ್ತಾಯಿದ್ವಿ. ಅಂದ್ರೆ ಹೊಂದಾಣಿಕೆ ಆಗೋದಿಲ್ಲ ರೀ. ಚುನಾವಣೆ ಮಾಡೋದನ್ನು ಸೂಕ್ತ. ಯಾಕಂದ್ರೆ ಜನರ ಹಿತದೃಷ್ಟಿಯಿಂದ ಚುನಾವಣೆ ಮಾಡೋ ಒಳ್ಳೇದು. ಯಾಕಂದ್ರೆ ಸುಮಾರು ನೋಡಿ ಎಷ್ಟು ವರ್ಷದಿಂದ ವಿದ್ಯುತ್ ಚುನಾವಣೆ ಆಗಿಲ್ಲ, DCC bank ಚುನಾವಣೆ ಆತಂದ್ರೆ ಅಟ್ಲೀಸ್ಟ್ ಮತದಾರ ಕಡೆ ಎಲ್ಲರೂ ಹೋಗಲಿ. ಯಾವ ಕಾರಣಕ್ಕೂ ಇದು ಹೊಂದಾಣಿಕೆ ಆಗೋದಿಲ್ಲ, ಚುನಾವಣೆ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಹುಕ್ಕೇರಿ ಕ್ಷೇತ್ರದಲ್ಲಿ ಸರ್ ಒಡೆದ ಮನೆ ಆಗಿರುವಂಥದ್ದು, ಒಂದ್ ರೀತಿ ಒಂದು ಬಾಗಿಲು ಮೂರು, ಒಂದು ಮನೆ ಮೂರು ಬಾಗಿಲಾದಂತ ಆಗಿರುವಂಥದ್ದು.
ಇಲ್ಲ
ನೀವು ಬಿಜೆಪಿ ಅಂತೀರಿ ಸರ್, ನಿಮ್ಮ ಅಭಿಮಾನಿಗಳು ಕೊಡ್ತೀರಿ, ಅವರು ಬಿಜೆಪಿ ಅಂತಾರೆ ಸರ್, ಅವ್ರ ಅಭಿಮಾನಿಗಳು ಕೊಡಿಸ್ತಾರ.
ಅದು ಪಕ್ಷದ ವಿಷಯ ಬಂದಾಗ ಬೇರೆ ಪಕ್ಷದ ವಿಷಯ. ಈಗ ಸಹಕಾರಿ ಸಂಸ್ಥೆ ಚುನಾವಣೆ ಇದೆಯಲ್ಲ,
ಏನ್ ಸರ್ ಬಿಜೆಪಿ ಬಳಸ್ಕೊಂಡು ಏನಾಗಲ್ಲ? ಒಬ್ಬ ಮಂಡಲ ಅಧ್ಯಕ್ಷ ಇಲ್ಲ ಸರ್ ಇಲ್ಲಿ.
ಅಲ್ಲ ಅಲ್ಲಲ್ಲ, ಈಗ ರೀ ನಾವು ಇವತ್ತಿಂದ ಸಹಕಾರ ಚುನಾವಣೆಗೆ ಸಂಬಂಧ ಇದ್ರೊಳಗೂ BJP ಅವರು ಬರ್ತಾರೆ ರೀ, ಕಾಂಗ್ರೆಸ್ ಅವರು ಬರ್ತಾರೋ, ಬೇರೆ ಪಾರ್ಟಿಯವರು ಬರ್ತಾರೋ. ಸಹಕಾರಿ ಚುನಾವಣೆಯಲ್ಲಿ ಪಕ್ಷ ಬರೋದಿಲ್ಲ. ಆದರೆ ನಾವು BJP ಮುಖಂಡರಿರೋದ್ರಿಂದ BJP ಕಾರ್ಯಕರ್ತರು ಬಾ ಅಂತ ಹೇಳಿದ್ವಿ. ನಾವು ಅಧಿಕೃತವಾಗಿ ಅವ್ರನ್ನ ಮಂಡಲ ಅಧ್ಯಕ್ಷ ಕರಿಬೇಕಲ್ಲ, ಈ ಚುನಾವಣೆಯಿಂದ ಹೇಳಿದ್ವಿ. ಅಂದರೆ ನೀವು ಹೇಳ್ದಂಗೆ ಭಿನ್ನ ಬೇರೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ ರೀ. ಸೊ ಆದರೆ ನಾವು ಪಾರ್ಟಿ ವಿಚಾರ ಬಂದಾಗೆಲ್ಲ ಕೂಡಾಗಿರ್ತೀವಿ. ಇದು ಕೋಆಪರೇಟಿವ್ ಎಲೆಕ್ಷನ್ ಅಂದರೆ ಭಿನ್ನಾಭಿಪ್ರಾಯ ಇರ್ತೈತಿ. ನಾವು ಚುನಾವಣೆ ಅವ್ರದ್ದು ಅವ್ರು ಮಾಡ್ತಾರೆ, ನಾವು ಮಾಡ್ತೀವಿ. ಪಾರ್ಟಿ ವಿಚಾರ ಯಾವ್ದಾರ ಬರ್ತಂದ್ರೆ ನಾವು ಒಂದೇ ವೇದಿಕೆಯಲ್ಲಿ ಬಂದು ಕೆಲಸ ಮಾಡ್ತೇವೆ.
ಸರ್, ಸಹಕಾರಿ ಕ್ಷೇತ್ರದ ಚುನಾವಣೆ ಅಂತ ಹೇಳಿ ಅದು ಆ ಬ್ಯಾನರ್ ಹಚ್ಕೊಂಡು ಮಾಡ್ಬೋದಿಲ್ಲ ಸರ್ ತಾವು. ಬಿಜೆಪಿ ಪಕ್ಷದ ಯಾಕೆ ಅವರು ಸರ್, ನೀವು ಅಷ್ಟೇ ಅಲ್ಲ ಸರ್, ಅವರು ಮನೆ ಮಾಡಿದ ಕಾರ್ಯಕ್ರಮ ಅವರು ಬಿಜೆಪಿ ಬಳಸ್ಕೊಂಡ್ರು. ಇವತ್ತು ನೀವು ಮಾಡ್ತಿದ್ರೆ ನೀವು ಬಿಜೆಪಿ ಬಳಸ್ಕೊಂಡ್ರು. ಬಿಜೆಪಿಯಲ್ಲಿ ಒಂದು ರೀತಿ ಒಂದು ಸಿಂಬಾಲ್ ಅಷ್ಟೇನಾ
ಇಲ್ಲ ಇಲ್ಲ,
ಅಲ್ಲ, ಈಗ ನಾವು ಕರೆದದ್ದು BJP ಮುಖಂಡರ ಮತ್ತು ಕಾರ್ಯಕರ್ತರನ್ನ ಕರೆದೇವು ನಾವು. ಇನ್ನು ಮೇಲೆ ಅದ್ರ ಸಹಕಾರಿ ಪೆನಲ್ ಆದಾಗ ಆಗ್ತದ.
ಸರ್? ಬಿಜೆಪಿ ಕರಿತೀರಿ, ಕಾಂಗ್ರೆಸ್ ಸಚಿವರನ್ನು ಹಾಡಿ ಹೊಗಳ್ತೀರಿ. ಅಲ್ಲ ಸರ್, ಬಿಜೆಪಿ ಪಕ್ಷದ ಕಾರ್ಯಕ್ರಮ ಅಂತೀರಿ, ಕಾಂಗ್ರೆಸ್ ಪಕ್ಷದ ಸಚಿವರನ್ನ ಹಾಡಿ ಹೊಗಳ್ತೀರಿ ಎಲ್ಲ ಮುಖಂಡರು.
ಅಲ್ಲ, ಸಹಕಾರದಾಗ ಕೊಡೋದು ಅಂತ ಹೇಳಿದೇವ್ರಲ್ಲ ನಾವು.
ಈಗ ರೀ ನೀವು ಅಂದ್ರಾಗ ನೋಡ್ರಿ, ಈಗ ನಾವು DCC bank ಚುನಾವಣೆ ಮಾಡತ್ತೀವಿ. ನೀವಂದ್ರೆ ಸಚಿವರು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅದಾರ ರೀ, ಪ್ರಭಾಕರ್ ಕೋರೆ ಸಾವ್ಕಾರ ಅದಾರ ರೀ, ಲಕ್ಷ್ಮಣ್ ಸವದಿ ಅದಾರ, ಅಣ್ಣ ರಮೇಶ್ ಜಾರಕಿಹೊಳಿ ಅದಾರ ರೀ. ಈಗ ಬೆಳಗಾವಿ ಜಿಲ್ಲೆಯೊಳಗೆ ನೀವು ಸುಮಾರು 30-40 ವರ್ಷ ಇತಿಹಾಸ ತೆಗೆದು ನೋಡ್ರಿ, ಸಹಕಾರ ಚುನಾವಣೆ ಒಳಗೆ ಎಲ್ಲರೂ ಕೂಡೇ ಮಾಡ್ತಾರೆ. ಈಗ ಹಾಡಿ ಹೋಗ್ಲು ಪ್ರಶ್ನೆ ಬರೋದಿಲ್ಲ. ಈಗ ಅವ್ರು ಉಸ್ತುವಾರಿ ಮಂತ್ರಿ ಆದಾಗಲೂ ಅವ್ರದ್ದು ಸಹಕಾರ ಬೇಕಾಗ್ತದೆ ಚುನಾವಣೆಗೆ.
ಪಕ್ಷದ ಬ್ಯಾನರ್ ಯಾಕೆ ಬಳಸ್ತಾ ಇದೀರ
ಅಲ್ಲ, ಪಕ್ಷದ ಬ್ಯಾನರ್ ಎಲ್ಲರೂ ಈಗ ಅವರು ಬಳಸ್ತಾರೆ, ನಾವು ಬಳಸ್ತಾರೆ. ಹಿಂಗೆ ಎಲೆಕ್ಷನ್ ಆದಾಗ ಹಂಗೆ ಆಗೋದ್ರಿ ಇದ್ರಿ.
ಅಲ್ಲ ಸರ್?
ಚುನಾವಣೆ ಮಾಡ್ತೀರಾ ಸರ್ ಈ ಸತಿ ಹುಕ್ಕೇರಿ ಕ್ಷೇತ್ರ?
ಅಲ್ಲ, ಇದು ಚುನಾವಣೆ ಆ್ಯಕ್ಚುಲಿ ಚಾಲೂ ಅದ ಪಕ್ಷದ ಅವಾಗ ಅದು ಬರೋದಿಲ್ಲ, ಎಲ್ಲ ಕೂಡಿ ಹೋದಿದ್ದೆ ಅವಾಗ.
ಈಗ DCC bank ಏನಿಲ್ಲ, DCC bank ರೀ ಸುಮಾರು 26 ವರ್ಷದಿಂದ ಯಾವುದೂ ಚುನಾವಣೆ ಹುಕ್ಕೇರಿ ತಾಲೂಕಲ್ಲಿ ಆಗಿಲ್ಲ ರೀ.
ಈಗ ನಾವು ಮೀಟಿಂಗ್ ಕರೆದು ಅಷ್ಟೇ ಕರ್ದೇವಲ್ಲ.
ಅದಕ್ಕೂ ನಾವೆಲ್ಲರೂ ಯಮಕನಮರಡಿಯಲ್ಲಿ 28 ಕ್ಷೇತ್ರ ಅಂದ್ರೆ PKPS ಅದಾವ ರೀ. ಇಲ್ಲೆಲ್ಲ ನಾವು ರಾಜೇಂದ್ರ ಪಾಟೀಲ್ ಎಲ್ಲ ಹಿರಿಯರ ಜೊತೆ ಮಾತಾಡ್ತಾ ಇದ್ದೀವಿ ರೀ. ಸೊ ಅಂದರೆ ಈ ಸಲ ಚುನಾವಣೆ ಮಾಡ್ಸೋನು, ರಿಸಲ್ಟ್ ಏನೇ ಆಗಲಿ ಚುನಾವಣೆ ಆಗಲಿ. ಯಾಕಂದ್ರೆ ಅಂತಂದರೆ ಅದಕ್ಕೆ ನೋಡಿ ಯೋಗ್ಯ ಒಳ್ಳೆ ಕ್ಯಾಂಡಿಡೇಟ್ ಹಾಕಿ DCC bank ಚುನಾವಣೆ ಹುಕ್ಕೇರಿ ತಾಲೂಕು ಮಾಡಿಸ್ತೀವಿ ಈ ಸಲ.
ಮೀನಾ ಶುಗರ್ ನಿರ್ದೇಶಕರು ತಮ್ಮ ಬಳಿ ಬಂದಿದ್ರು ಸರ್, ಯಾಕೆ ಹೋದ್ರಂತ ಸರ್ ಮತ್ತೆ ವಾಪಸ್?
ಇಲ್ಲ, ನಿಮ್ಗೆ ಏನಿಲ್ಲ, ಯಾಕಂದ್ರೆ ಅಣ್ಣಾಸಾಬ್ ಜೊಲ್ಲೆ ಅವರು ಆ ಫ್ಯಾಕ್ಟ್ರಿಗೆ ಯಾರೂ ಒಂದು 25 ಕೋಟಿ ಲೋನ್ ಕೊಡೋ ಪರಿಸ್ಥಿತಿ ಇರಾಕಿಲ್ಲ ರೀ. ಅಂಥದ್ರಾಗ ಇವ್ರು ದೊಡ್ಡ ಮನಸ್ಸು ಮಾಡಿ 100 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಮಾಡಿದಂಥವ್ರು ಇನ್ನೂ 200 ಕೋಟಿ ಇನ್ವೆಸ್ಟ್ ಮಾಡೋಕೆ ರೆಡಿ ಇದ್ರು ಅವ್ರು. ಆದರೂ ಇವರೆಲ್ಲರೂ ಡೈರೆಕ್ಟ್ರುಗಳಿಗೆ ಏನೋ ಭಿನ್ನಾಭಿಪ್ರಾಯ ಬಂದು ಮತ್ತು ಅವ್ರ ಪೊಲಿಟಿಕಲ್ ಏನು ಹೇಳಿದ್ರೋ ಗೊತ್ತಿಲ್ಲ, ಅದಕ್ಕೆ ಈಗ ಹೋದ್ರೆ ಅವ್ರು ಇನ್ನು ಹೊಳ್ಳಿ ಏನಾರು ಮತ್ತೆ ನಮ್ಮ ಕಡೆ ಬಂದ್ರೇನ ಕೇಳ್ತಾನೆ ಅವ್ರು ಏನತ್ತದ.
ನಿಪ್ಪಾಣಿ ಅವ್ರನ್ನ ಜೊಲ್ಲೆ ಸಾಹೇಬ್ರು 25,000 ಶೇರ್ ಮಾಡ್ಕೋತೀನಿ ನಾನು ಅಂತ ಹೇಳಿ ಒಂದು ಒತ್ತಾಯ ಮಾಡಿದ್ರು, ಏನಿಲ್ಲ ಅವ್ರು ವಾಪಸ್ ಹೋದ್ರಂತ ಅವ್ರು ಆರೋಪ ಮಾಡ್ತಾರೆ.
ಅವರು ಹೇಳ್ತಾರಂಗ್ರಿ, ಹೆಂಗೆ ಮಾಡಕ್ಕೆ ಸಾಧ್ಯ ಐತಿ ನಿಪ್ಪನ್ನೀರು ಏರಿಯಾನ ಬರೋದಿಲ್ಲ, ಮತ್ತೆ ಎಲ್ಲಿ ಮಾಡ್ತಾರೆ?
ನಿಪ್ಪಾಣಿ ಅವ್ರನ್ನ 25
ಏರಿಯಾದವ್ರನ್ನ ಮಾಡ್ಬೇಕು ಹೌದೇನಲ್ರಿ?
15% ಬಡ್ಡಿ ಕೇಳಿ ಹೆಚ್ಚಿನ ಬಡ್ಡಿ ಆ ಥರ ಮಾಡೋದ್ರಿಂದ
ಹಾಂ, ಬಡ್ಡಿ ನಾ ಬಡ್ಡಿದು ಕ್ಲಿಯರ್ ಹೇಳಿ ನಾ. ಇದರಲ್ಲಿ ನಮ್ಮದು ಸಹಕಾರಿ ಸಂಸ್ಥೆ, ಹೆಚ್ಚ ಕಮ್ಮಿ ಒಬ್ರಿಗೂ ಹೆಚ್ಚ ಕಮ್ಮಿ ಮಾಡಕ್ಕೆ ಬರ್ತಿದ್ದೇನ್ರಿ?
ಎಷ್ಟು ಪರ್ಸೆಂಟೇಜ್?
ಅಲ್ಲಿ ಸಿದ್ಧನಾಥ್ ಫ್ಯಾಕ್ಟ್ರಿಗೆ ಏನು ಒಂದು ಬಾಂಡ್ ಮಾಡಿದೀವೋ ಅದರ ಇಂಟ್ರೆಸ್ಟ್ ಇಲ್ಲೂ ಲಾಭ ಆತು.
ಎಷ್ಟು ಪರ್ಸೆಂಟ್? 15%.
ಇಲ್ಲ 15 ಅಲ್ಲ, ಅವ್ರು ಅಂತಾರ್ರಿ.
ಅದ ಅವ್ರು 15 ಅಂತ
ಅವ್ರು ನೀವು ರೆಕಾರ್ಡ್ ನೋಡ್ರಲ್ಲ, ಅಲ್ಲಿ ಸಿಗ್ತೈತಿ.
ಅಂತ ವಯಮನಸ್ಸು ಏನು ಬಂತ್ರಿ ನಿಮ್ಮ?
ಏನು ಅವ್ರಿಗೆ ಗೊತ್ತೇನೋದು, ನಮಗೇನು ಗೊತ್ತು? ನಾನು ನೋಡ್ರಿ ಒಂದು 1.5 ತಿಂಗಳು ಆಪ್ರೇಷನ್ ಮಾಡ್ಕೋಕೆ ನಾವು ಹೋದೆವು ಅಲ್ಲಿ, ಹಾರ್ಟ್ ಆಪ್ರೇಷನ್ ಮಾಡಿ. ಇವರು ಒಂದು 20 ತಿಂಗಳು ಎಲ್ಲೋ ಬೇರೆ ಕಡೆ ಹೋದ್ರು. ಅವಾಗ ಅವ್ರವ್ರ ವಿಚಾರ ಮಾಡಿ ಬೇರೆ ಕಡೆ ದುಡ್ಡು ಹುಡ್ಕಾಕ ಚಾಲೂ ಮಾಡಿ 1.5 ತಿಂಗಳೇನೋ 2 ತಿಂಗಳು ಅದ್ರಾಗ ವೇಸ್ಟ್ ಮಾಡಿರೋ ಟೈಮ್. ಅಗದಿ ಚಾಲೂದ ಮ್ಯಾಗ ಎಕ್ದಮ್ ಸ್ಪೀಡಪ್ ಆದ ಫ್ಯಾಕ್ಟ್ರಿ ಹಿಂದೆ ಬಿತ್ತದ.
ಸರ್, ಅದ ನೀವು ಶೇರ್ ಹೆಚ್ಚು ಮಾಡ್ಕೊಳಕ್ ನೀವು ಪ್ರಯತ್ನ ಪಟ್ಟರೆ
ಏನೂ ಸಂಬಂಧ ಇಲ್ಲ ಶೇರ್ ಹೆಚ್ಚು ಮಾಡೋದು. ಮತ್ತು ಹೆಚ್ಚು ಮಾಡ್ರೆ ನೋಡ್ರಿ, ಇಲ್ಲಿ ಮೆಂಬರ್ ಇಲ್ಲಿ ಏರಿಯಾದವನು ಮಾಡ್ಬೇಕಂದ್ರೆ ಹೊರಗಿನ ಏರಿಯಾ ಬಿಟ್ಟು ಮಾಡಕ್ಕೆ ಬರ್ತಿದ್ದು ಹೇಳ್ರಿ. ಸಹಕಾರ ಸಂಸ್ಥೆದ ಅಲ್ಲೇ ಒಟ್ಟು ಒಂದು 5-6 ಹಳ್ಳಿ ಇರ್ಬೇಕು ನಮ್ಮ, ನಿಪ್ಪಾಣಿ ಆಗಲಿ ಚಿಕ್ಕೋಡಿ ಆಗಲಿ, ಮೇಜರ್ ಹುಕ್ಕೇರಿ ತಾಲೂಕು ಐತೆ ಅದು.
ಸರ್ DCC ಬ್ಯಾಂಕ್ದಾಗ ಸರ್ ತಾವು ಯಾರ್ಯಾರು ಮುಖಂಡರು ಆ ಪ್ಯಾನೆಲ್ದಾಗ ಇರ್ತೀರಿ ಸರ್ DCC bank ಚುನಾವಣೆ?
ಈಗ ಹೇಳಿದ್ವಲ್ಲ ರೀ, ಅಂದ್ರೆ ಏನು ಒಂದು ಪ್ಯಾನೆಲ್ ಮಾಡಿದಂದ್ರೆ ನೋಡ್ರಿ, ಅದ್ರಾಗ ರೀ ಸತೀಶ್ ಜಾರಕಿಹೊಳಿ ಅವ್ರು ಅದಾರ ರೀ, ಕೋರೆ ಸಾವ್ಕಾರ ಅದಾರು, ಅಣ್ಣಾಸಾಬ್ ಜೊಲ್ಲೆ ಅದಾರು, ಗೋಕಾಕ್ MLA Ramesh Jarkiholi ಅವರು, ಲಕ್ಷ್ಮಣ್ ಸವದಿ ಅವರು, ಎಲ್ಲರೂ ಕೂಡಿ ಅಂದ್ರೆ ಮಾಡತ್ತಾರೆ. ಯಾಕಂದ್ರೆ ಮೊದಲಿಂದ ಮಾಡಿದ ಪದ್ಧತಿ ಇದು ಹೆಂಗೆ ಮಾಡತ್ತೆ, ಯಾಕಂದ್ರೆ ಪಾರ್ಟಿ ಲೈನ್ ಮ್ಯಾಗ ಅದನ್ನ ಇಲೆಕ್ಷನ್ ಮಾಡೋಕೆ ಆಗೋದಿಲ್ಲ ರೀ. ಅದಕ್ಕೋಸ್ಕರ
ಸೊ ಹುಕ್ಕೇರಿಂದ ಯಾರ ಅಭ್ಯರ್ಥಿಯನ್ನ ನೋಡಿದಾರೆ ಇಲ್ರಿ?
ಈಗ ಹುಡುಕ್తుರ ಚಲೋ ಕ್ಯಾಂಡಿಡೇಟ್ ಹುಡುಕಿರಿ.
ರಾಜೇಂದ್ರ ಪಾಟೀಲ್ ಅವ್ರ ಹೆಸರು ಕೆಲಸ ಐತಿ.
ಇರ್ಬೋದು, ಬಂದ್ರೆ ಬರ್ಬೋದು, ಅವರು ಕೇಳ್ಬೋದು.
ಕೇಳತೈತ್ರಿ.
ರಾಜೇಂದ್ರ ಪಾಟೀಲ್ ಅವ್ರು, ನೀವು ಇಷ್ಟು ದಿನ ಕತ್ತಿಯವ್ರ ಅತ್ಯಂತ ಆಪ್ತ ಪಾಳ್ಯದಾಗ ಇದ್ದವ್ರಿ. ನೀವು ಒಮ್ಮೆದೊಮ್ಮೆ ಈ ರೀತಿ ಡಿಸಿಷನ್ ತಗೋಕ್ ಏನ್ರ ಅವ್ರು ಬಣ ಬಿಟ್ಟು ಬಣ ಚೇಂಜ್ ಮಾಡಕ್ ಏನ್ರಿ ಅದು?
ಅವ್ರು ಕೇಳ್ರೆ ಗೊತ್ತಾಗ್ತದೆ.
ಯಾರನ್ನ ಕೇಳ್ಬೇಕು?
ನಾವು ಯಾರಿಂದ ಹೇಳ್ತೀನಿ, ನನ್ನ ಟೈಮ್ ಬಂದಾಗ
ಇಲ್ಲ, ನೀವು ಹೇಳ್ಬೇಕಲ್ಲ, ನೀವು ಎದ್ರ ಸಲುವಾಗಿ ಬಂದ್ರಿ?
ಬೆಳಗಾವಿ
ಹೇಳ್ತೀನಿ.
ಇಲ್ರಿ, ನೀವು ಹೇಳ್ಬೇಕಾಗ್ತದೆ.
ರಾಜಕಾರಣದಿಂದ DK Shivakumar ಇದಾರೆ ಅನ್ನೋ ಮಾತು ಕೇಳ್ಬಾರ್ದು
ನನ್ನ ಟೈಮ್ ಬಂದಾಗ ಹೇಳ್ತೀನಿ.
ಏ ಇಲ್ಲ ಇಲ್ಲ ರೀ, ಯಾಕಂದ್ರೆ ಸುಮ್ಮನೆ ಏನಾಗ್ತೈತಿ ಈಗ ಹೇಳ್ಬೇಕು. ಈಗ ಅವ್ರದ್ದು ಅಲ್ಲಿ ಬೆಂಗಳೂರಾಗ ಹೆಚ್ಚು ಕೆಲಸ ನೀವೇ ನೋಡತ್ತೀರಿ ಎಲ್ಲ ಟಿವ್ಯಾಗ ರೀ. ಸೊ ಅವ್ರು ಯಾರಿಲ್ಲ, ಸುಮ್ಮನೆ ಹೇಳ್ತಾರೆ ರೀ. ಮತ್ತು ಈಗ ಎಲ್ಲರೂ ಕೆಲವೊಂದು MLAಗಳು ತಾವು ನಿಲ್ಲಬೇಕು, ಮಿನಿಸ್ಟ್ರ್ ಅವ್ರ ಮಕ್ಳು ನಿಲ್ಬೇಕು, ಹಿಂಗೆಲ್ಲ ಚರ್ಚೆಗಳು ನಡ್ತಾವ್ರೆ. ಇನ್ನೂ ಯಾರು ನಿಲ್ತಾರೋ ಯಾರು ಬಿಡ್ತಾರೋ ಸೆಪ್ಟೆಂಬರ್ ಎಂಡಿಗೆನೆ ಫೈನಲ್ ಆಗೋದು, ಅಕ್ಟೋಬರ್ 19 ಇರೋದ್ರಿಂದ DK Shivakumar ಸುಮ್ಮನೆ ಹೆಸರು ಓಡಿಸಾರ. ಅವ್ರು ಯಾಕೆ ಅವರು ಎಲ್ಲ ಕೆಲಸ ಬಿಟ್ಟು ಇದ್ರಾಗ ಇನ್ವಾಲ್ವ್ ಆಗೋದಿಲ್ಲ ಅಂತ ನನಗೆ ಅನಿಸ್ತೈತೆ ರೀ.
ಸರ್. ಈಗ ತಮ್ಮ ಪ್ಯಾನೆಲ್ದಾಗ ಸೌದಿ ಅವರು ಸೌದಿ ಕೋರೆ ತಾವು
ಇರ್ತಾರೆ.
ಇರ್ತಾರೆ.
ಅದಕ್ಕೆ
ನಿಮ್ಮ ಅಪೋಸಿಟ್ ಪ್ಯಾನಲ್ದಾಗ ಯಾರು ಇರ್ತಾರೆ?
ಏನು ಅಪೋಸಿಟ್ ಪೆನಲ್ ಯಾವಾಗ ಆದ್ಮೇಲೆ ಗೊತ್ತಿರಲಿಲ್ಲ, ಆದ್ಮೇಲೆ ಗೊತ್ತಾಗೋದಿಲ್ಲ.
ಈಗ ಆದ್ಮೇಲೆ ಗೊತ್ತಿಲ್ಲ ರೀ.
ಈ ಸಂಕೇಶ್ವರ ಭಾಗದಿಂದ.
ಕತ್ತಿ ಅವ್ರೇನು ಪ್ಯಾನಲ್ದಲ್ಲಿ ಇಲ್ಲ ಸರ್. ಈಗ ರಮೇಶ್ ಕತ್ತಿ ಅವರು ತಮ್ಮ ಪ್ಯಾನಲ್ದಲ್ಲಿ ಇಲ್ಲ ಸರ್. ಅವ್ರ ಜೊತೆ ಹೆಬ್ಬಾಳ್ಕರ್ ಪ್ಯಾನಲ್ ನಿಮ್ ಜೊತೆ
ಇಲ್ಲ, ಅವರೊಂದು ಪ್ಯಾನೆಲ್ ಮಾಡ್ರು ಮಾಡ್ಬೋದು, ಹೇಳಕ್ಕೆ ಬರೋದಿಲ್ಲಲ್ಲ ರೀ. ಈಗ ಅಂದ್ರೆ ನಾವು ಅತ್ತಿ ಅವ್ರ ಜೋಡೆ ಇಲ್ರಿ ಈಗ ರೀ, ಸ್ಪಷ್ಟವಾಗಿರಿ. ಸೊ ಈಗ ಅವ್ರು ಇರ್ಬೋದು ರೀ, ಮತ್ತು ಬೇರೆ ಬೈಲಹೊಂಗಲ ಯಾರೋ ಇರ್ಬೋದು, ರಾಮದುರ್ಗದಾಗ ಯಾರೋ ಇರ್ಬೋದು, ಅವ್ರೇನು ಪ್ಯಾನೆಲ್ ಮಾಡ್ತಾರಲ್ಲ ಗೊತ್ತಿಲ್ಲ ರೀ. ಸೊ ಅದು ಆಮೇಲೆ ಗೊತ್ತಾಗ್ತೈತೆ ಸ್ವಲ್ಪ.
ಸೌದಿ ಹೆಬ್ಬಾಳ್ಕರ್ ಕೋರೆ ಸೇರಿ ಅವರು ಒಂದು ಬೇರೆ ಪ್ಯಾನಲ್ ಮಾಡ್ತಿದ್ದಾರೆ, ನೀವು ಬೇರೆ ಪ್ಯಾನಲ್ ಮಾಡ್ತಾರೆ.
ಈಗ ಸೌದಿಯವ್ರದ್ದು ಇನ್ನೊಂದು ಮೂರ್ನಾಲ್ಕು ದಿವಸ ಒಂದು ಫಂಕ್ಷನ್ ಮಾಡೋದು, ಸೌದಿಯವ್ರು ಅಲ್ಲಿ ಬರ್ತಾರೆ, ಅವ್ರು ಕ್ಲಿಯರ್ ಆಗಿಬಿಡ್ತೈತಲ್ಲ ರೀ.
ಸೌದಿಯವ್ರು ನಮ್ಮ ಜೊತೆಗಿದಾರೆ ರೀ, ಕ್ಲಿಯರ್ ಆಗಿಬಿಡ್ತದೆ.
ನೀನು AGM ಬರಂಗಿಲ್ಲ ಸರ್ ಅವ್ರು.
ಇಲ್ಲ, ಅವ್ರು ಬೆಂಗಳೂರು ಮೀಟಿಂಗ್ ಬರೋದಿಲ್ಲ ರೀ.
AGM ಯಾವಾಗ ಬರ್ಲವ್ರು ಕರ್ನ ಕರ್ನ ನೋಡ್ರಿ ನೀವು ಎಷ್ಟು ವರ್ಷ ಇಷ್ಟು ತೆಗೆದು ನೋಡ್ರಿ.
ಈಗ 5 ತಾರೀಕು ರಾಯಬಾಗ ಒಂದು ತಾಲೂಕು ಸಭೆ ಮಾಡತ್ತಾರೆ, ಅಲ್ಲಿ ಲಕ್ಷ್ಮಣ್ ಸವದಿ ಅವ್ರು ಬರಕ್ಕೆ ಹೇಳಿದ್ರೆ ಅಲ್ಲಿ ಬಂದ್ರೆ ಅಂದ್ರೆ ಕ್ಲಿಯರ್ ಆಗಿಬಿಡ್ತೈತೆ ರೀ.
ಯಾಕಂದ್ರೆ ಅವ್ರ ಸೊಸೈಟಿ ರೀಪ್ರೆಸೆಂಟ್ ಅಲ್ರಿ.
ಅಂದ್ರೆ ಅಕಡೆಗ ಸಮಾವೇಶ
AGMಗೆ ಅಲ್ಲ, AGM ಡೈರೆಕ್ಟ್ರಿಗಿದ್ನು ಅವ್ರ ಸಹಕಾರ ಸಂಘ ಯಾವ್ದು ಆರಿಸಿ ಬಂದಿದ್ದು ಅವ್ರ ಅಧ್ಯಕ್ಷರ ಉಪ ಎಲ್ಲರೂ ಬಂದಿರ್ತಾರೆ, ಅಲ್ಲಿ ಹಜರಿ ಬೀಳ್ತಿದ್ದ ಅವ್ರ ಸಂಘದವ್ರು.
ಇಲ್ಲಿ ರಾಯಬಾಗ ರೀ. ಅದಕ್ಕೆ
DCC bank sir ತಮ್ಮ ನೇತೃತ್ವ ಅಧ್ಯಕ್ಷ ನೀವು ಯಾರೋ ನೀವು ಜಾರಕಿಹೊಳಿ ಕುಟುಂಬದಲ್ಲಿ ಯಾರು ಸ್ಪರ್ಧೆ
ಇಲ್ಲ, ಈಗ ನೋಡ್ರಿ, ಅದನ್ನು ಸ್ಪಷ್ಟಪಡಿಸ್ತನು. ನಿನ್ನ ಏನೇನ್ರಿ, ಈಗ ರಾಹುಲ್ ಜಾರಕಿಹೊಳಿ ಅವ್ರ ಹೆಸರು ಬೆಳಗಾವಿಂದ ಓಡಾತೈತೆ, ಅದನ್ನ ಬಿಟ್ಟರೆ ಯಾರ್ದು ಹೆಸರು ಓಡಾತಿಲ್ಲ. ನಾನೇ ಅದು ನಮಗೇನು ಮಾತಾಡಿಲ್ಲ ಅದ್ರ ಬಗ್ಗೆ. ಸತೀಶ್ ಅವ್ರಿಗೆ, ರಮೇಶ್ ಅವ್ರು ನಾವು ಮಾತಾಡಿ ನೋಡ್ತೀವಿ. ಅವ್ರು ಸತೀಶ್ ಅವ್ರು ಹೆಂಗೆ ಬೆಳಗಾಂ ವಿಚಾರಕ್ಕೆ ಡಿಸಿಷನ್ ತೊಗೋತಾರೆ ಹಂಗೆ ಬರ್ತೈತೆ ಹೇಳಿದ್ರು. ನಾವು ಹೇಳಿದ್ವು, ನಾವತ್ತಿ ನಾವು ವೈಯಕ್ತಿಕವಾಗಿ ನಾನು ನಿಲ್ಲೋದಿಲ್ಲ, ಅಥವಾ ನಮ್ಮ ಫ್ಯಾಮ್ಲಿಯಿಂದ ಯಾರೂ ಅಧ್ಯಕ್ಷ ಉಪಾಧ್ಯಕ್ಷ ಆಗೋದಿಲ್ಲ. ಯೋಗ್ಯ ಅಭ್ಯರ್ಥಿ ಹಿಡ್ಕೊಂಡು ಅದು ವಿಶೇಷವಾಗಿ ಲಿಂಗಾಯತ ಸಮಾಜದವ್ರನ್ನ ನಾವು ಅಧ್ಯಕ್ಷ ಮಾಡ್ತೈತೆ ನಿನ್ನ ಸ್ಟೇಟ್ಮೆಂಟು ಕೊಟ್ಟಿದ್ದೀನಿ ನಾನು.